ಕರ್ನಾಟಕ ಕಾವಲು ಪಡೆಯ ವತಿಯಿಂದ ಭಾರತೀಯ ಸೇನಾ ದಿನದ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದಲ್ಲಿ ನಿವೃತ್ತ ಸೇನಾ ಯೋಧರಾದ ಜಾವೀದ್ ರವರಿಗೆ ಗೌರವ ಅಭಿನಂದನೆ ಸಲ್ಲಿಸುವ ಮೂಲಕ ಆಚರಿಸಲಾಯಿತು. ಸಂದರ್ಭದಲ್ಲಿ ಮಾತನಾಡಿದ ಕಾವಲು ಪಡೆಯ ತಾಲೂಕು ಅಧ್ಯಕ್ಷ ಎ ಅಬ್ದುಲ್ ಮಾಲಿಕ್ ಅವರು, ಯೋಧರು ದೇಶಕ್ಕಾಗಿ ಸೇವೆ ಸಲ್ಲಿಸುವುದರ ಬಗ್ಗೆ ಹಲವು ವಿಚಾರಗಳನ್ನು ತಿಳಿಸಿದರು. ಇದೇ ವೇಳೆ ನಾಟಕ ಭಾರ್ಗವ ಕೆಂಪರಾಜು, ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ, ಮಾನವ ಬಂಧುತ್ವ ವೇದಿಕೆ ಜಿಲ್ಲಾ ಸಂಚಾಲಕರಾಗಿರುವ ಮಾಡ್ರಳ್ಳಿ ಸುಭಾಷ್, ಸಾಹಿತಿ ಕಾಳಿಂಗಸ್ವಾಮಿ ಅವರು ಮಾತನಾಡಿದರು. ಕಾವಲು ಪಡೆಯ ಕಾರ್ಯವೈಖರಿಯನ್ನು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ವೇಳೆ ರಾಘವಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಆರ್.ಡಿ. ಉಲ್ಲಾಸ್, ನಿವೃತ್ತ ಶಿಕ್ಷಕಿ ಲಕ್ಷ್ಮೀ ಪ್ರೇಮ್ಕುಮಾರ್, ಶಿಕ್ಷಕಿ ಸುಭಾ ಬಜರಂಗಿ, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್, ತಾಲೂಕು ಗೌರವ ಅಧ್ಯಕ್ಷರಾದ ರಾಮೇಗೌಡ, ಸಲಹೆಗಾರರಾದ ಎಸ್ ಮುಬಾರಕ್, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಸಂಚಾಲಕರಾದ ಮಿಮಿಕ್ರಿ ರಾಜು, ಚಿನ್ನಸ್ವಾಮಿ, ಮನಸ್ ಮದ್ದೈನಹುಂಡಿ ನಾಗರಾಜ್ ಸೇರಿದಂತೆ ಇತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬನ್ನಿ ಸರ್, ಕಾಣಿಸ್ಕೊಳ್ಳಿ. ಪೂರ್ಣವಾದ ಕಾರ್ಯಕ್ರಮಕ್ಕೆ ಸಹಕರಿಸಿದ ಗುರು ಹಿರಿಯರು ಮತ್ತು ಎಲ್ಲ ಕನ್ನಡ ಮನಸ್ಸುಗಳು, ಮುಖ್ಯವಾಗಿ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಕೊನೆಗೊಳಿಸ್ತೇವೆ. ಜಾವೀದ್ ಕೂಡ ನಮಗೆ ಸಹಕಾರ ಕೊಟ್ಟು ಒಂದು ಸನ್ಮಾನ ಸ್ವೀಕರಿಸಿದ್ದಾರೆ. ಅವರು ಕೂಡ ನಾವು ನಮ್ಮ ಕರ್ನಾಟಕ ಅವರ ಪಡೆ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸಿ ಈ ಕಾರ್ಯಕ್ರಮ ಮುಕ್ತಾಯ ಮಾಡ್ತೇವೆ. ನಮಸ್ಕಾರ.
ಇವತ್ತು ನಾವು ಸೈನಿಕ ದಿನದ ಅಂಗವಾಗಿ ಜಾವೀದ್ ಅವರಿಗೆ ಒಂದು ಗೌರವ ಸಮರ್ಪಣೆಯನ್ನು ನೀಡುವ ಮುಖಾಂತರ ಗುಂಡ್ಲುಪೇಟೆ ತಾಲೂಕು ಕಾವಲು ಪಡೆ ಅವರ ಒಂದು ಕೆಲಸ ಶ್ಲಾಘನೀಯವಾದಂಥ. ಯಾಕೆಂದರೆ ಒಬ್ಬ ಸೈನಿಕ ಅಂದರೆ ಅದು ಒಂದು ದೇಶ ಹೆಮ್ಮೆ ಪಡುವಂಥ ವಿಷಯ. ಹಾಗಾಗಿ ಸೈನಿಕ ಅಂದರೆ ಅದು ನಮ್ಮೆಲ್ಲರ ಪ್ರಾಣ ಎಲ್ಲನೂ ಕಾಪಾಡುವಂತಹ ಒಂದು ಹುದ್ದೆ ಅದು. ಅವರ ಬದುಕನ್ನು ಸಮರ್ಪಣೆಯನ್ನು ಮಾಡಿ ಈ ದೇಶವಾಸಿಗಳನ್ನು ಕಾಪಾಡಲಿಕ್ಕೆ ಅವರ ಗುರುತರ ಜವಾಬ್ದಾರಿ ಅವರ ಮೇಲೆ ಇದೆ. ಅಂತಹ ಸೇವೆಯನ್ನು ಸಾಕಷ್ಟು ಮಾಡಿದ್ದಾರೆ. ನಾವು ಈ ದಿನಗಳಲ್ಲಿ ಅವರಿಗೆ ಅಭಿನಂದಿಸುವ ಮುಖಾಂತರ ನಾವು ಅವರಿಗೆ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಇವತ್ತು ಏನು ದೇಶದಾದ್ಯಂತ ರೈತ ಮತ್ತು ಸೈನಿಕರಿಗೆ ಗೌರವ ಸಮರ್ಪಣೆಯನ್ನು ಇದು ಭಾರತೀಯ ಸಂಸ್ಕೃತಿ. ಯಾವ ವ್ಯಕ್ತಿಯನ್ನು ಈ ದೇಶಕ್ಕೋಸ್ಕರ ತಮ್ಮ ಪ್ರಾಣವನ್ನು ಮುಡುಪಾಗಿಡ್ತಾರೆ, ಅವರನ್ನ ಈ ದೇಶವಾಸಿಗಳು ಸಹ ಅವರಿಗೆ ಸಮರ್ಪಣೆ ಮಾಡ್ತಾರೆ, ಗೌರವಿಸ್ತಾ ಬರ್ತಾರೆ. ಆ ನಿಟ್ಟಿನಲ್ಲಿ ಕಾವಲು ಪಡೆ ಅಭಿನಂದನೆ ಕೆಲಸವನ್ನು ಮಾಡ್ತಾರೆ. ಇಷ್ಟು ಇದೊಂದು ಅವಕಾಶ.